Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತಿಕ ಗುರುವಾರ ಪ್ಲಸ್ ನಮಗೆ ಕುಬೇರ ಗುರುವಾರ ಅಂತ ಕೂಡ ಕರಿತೀವಿ. ಗುರುವಾರ ಬಂದಿರೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಹಾಗೂ ಪೌರ್ಣಮಿ ನಾಳೆನೇ ಬರ್ತಾ ಇದೆ. ಪೌರ್ಣಮಿಯ ಹಿಂದಿನ ದಿನ ತುಂಬ ಪ್ರಕೃತಿಯಲ್ಲಿ ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಮಗೆ ಕೆಲವೊಂದು ಸಮಯಗಳು ಅಂತ ಇದ್ದಾಗ ಆ ಸಮಯಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಒಂದೊಂದು ದಿನ ಅನ್ನೋದು, ಯಾಕಂದರೆ ಈ ಕಾರ್ತಿಕ ಮಾಸದಲ್ಲಿ ತುಂಬ ಸ್ಪೆಷಾಲಿಟಿ ಇರುತ್ತೆ. ದೀಪಾರಾಧನೆ, ಕಾರ್ತಿಕ ಸ್ನಾನ ಹಾಗೂ ಮಂತ್ರ ಜಪಕ್ಕೆ ತುಂಬ ವಿಶೇಷವಾದ ಸ್ಥಾನ ಇರೋದ್ರಿಂದ ಇದನ್ನು ನೀವು ಮಾಡಿಕೊಳ್ಳಿ ತಪ್ಪದೆ. ಈ ಪರಿಹಾರಗಳನ್ನು ನಾನು ಇವತ್ತು ತಿಳಿಸುತ್ತಿರುವ ಒಂದು ಪರಿಹಾರ ಮಾತ್ರ ಬಹಳ ಶಕ್ತಿದಾಯಕವಾಗಿರುತ್ತೆ. ಏಕೆಂದರೆ ಒಂದು ಮಂಗಳಕರವಾದ ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರ ಮಾತ್ರ ಎಷ್ಟು ರಿಸಲ್ಟನ್ನು ತಂದುಕೊಡುತ್ತೆ ಅಂದರೆ ನೀವು ಒಂದು ಆಶ್ಚರ್ಯ ಪಡ್ತೀರಾ. ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನು ಪಡ್ತಾಯಿದ್ರೂ ಕೂಡ ಆ ಸಮಸ್ಯೆಗಳಿಂದ ನೀವು ಪರಿಹಾರ ಸಿಗ್ತಾ ಇಲ್ಲ. ನಮಗೆ ಎಷ್ಟೋ ದೇವರುಗಳನ್ನ ನಾವು ಬೇಡ್ಕೊಂಡಿದ್ದೀವಿ, ಹರಕೆಗಳು ಹೊತ್ಕೊಂಡಿದ್ದೀವಿ, ಮೀಸಲು ಕಟ್ಟಿದ್ದೀವಿ, ಮನೆಯಲ್ಲಿ ಮಂತ್ರ ಜಪ ಮಾಡ್ತೀವಿ, ಈ ರೀತಿ ಹೇಳ್ಕೊಳ್ತಾ ಇರ್ತಾರೆ. ಆದರೆ ಕೆಲವೊಬ್ಬರಿಗೆ ಏನೇ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ವರ್ಕೌಟ್ ಆಗಿರೋದಿಲ್ಲ. ಯಾಕೆಂದರೆ ಅವ್ರಿಗೆ ದೈವ ಬಲ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಮನುಷ್ಯನಿಗೆ ದೈವ ಬಲ ಅಂದರೆ ದೇವರ ಆಶೀರ್ವಾದ, ಆ ಬಲ ಅನ್ನೋದು ಸಿಕ್ಕಿದ್ರೆ ಮಾತ್ರ ನಿಮಗೆ ಕ ಆ ಕಷ್ಟಗಳನ್ನ ಕಳ್ಕೊಳ್ಳೋದಕ್ಕೆ ಒಂದು ಚೆನ್ನಾಗಿರುವಂಥ ದಿನಗಳು ಕೂಡ ಸೃಷ್ಟಿಯಾಗುತ್ತೆ. ಗುರುಬಲ ಅನ್ನೋದು, ಗುರು ಆಶೀರ್ವಾದ ಅನ್ನೋದು ಇರಬೇಕು. ತಪ್ಪದೆ ಗುರುವಾರ ಯಾರು ಅರಿಶಿಣದಿಂದ ಈ ಪರಿಹಾರವನ್ನು ಮಾಡ್ಕೊಳ್ತಾರೋ ಗುರುಬಲ ಸ್ಟ್ರಾಂಗ್ ಆಗುತ್ತೆ. ಗುರುಬಲ ಹೆಚ್ಚಿರುವಂಥವರಿಗೆ ಸಮಸ್ಯೆಗಳು ಅನ್ನೋದು ಕಡಿಮೆ ಇರುತ್ತೆ. ಕಡಿ ಅಂದರೆ ಸಮಸ್ಯೆಗಳೇ ಬರೋದಿಲ್ಲ ಅಂತಲ್ಲ, ಬರುವ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅನ್ನುವ ಒಂದು ಶಕ್ತಿ ಅವರಲ್ಲಿ ಇರುತ್ತೆ. ಅದಕ್ಕೋಸ್ಕರ ತಪ್ಪದೆ ನೀವು ಯಾವ ಸಮಸ್ಯೆಗಳೇ ಇರಬಹುದು, ಯಾಕಂದರೆ ಒಂದು ಮನೆ ಅಂತ ಬಂದಾಗ ಆ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಅಭಿವೃದ್ಧಿ ಅನ್ನೋದೇ ನಮ್ಮ ಮನೆಯಲ್ಲಿ ಇಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ. ಎಷ್ಟೋ ವರ್ಷಗಳಿಂದ, ಒಂದು ಹತ್ತಾರು ವರ್ಷಗಳಿಂದ ನಾವು ಇರೋ ರೀತಿಯಲ್ಲೇ ಇದ್ದೀವಿ, ಒಂದು ಸ್ವಲ್ಪನೂ ಬದಲಾವಣೆ ಅನ್ನೋದಾಗಲಿಲ್ಲ. ಯಾಕಂದರೆ ಒಂದು ಹೊಸದಾಗಿ ಒಡವೆ ತಗೊಳ್ಳಿಲ್ಲ, ಹೊಸದಾಗಿ ಒಂದು ವೆಹಿಕಲ್ ತಗೊಳ್ಳಿಲ್ಲ, ಅಥವಾ ಮಕ್ಕಳಿಗೆ ಏನು ಹೊಸದಾಗಿ ನಾವು ಮಾಡಲಿಲ್ಲ. ತುಂಬ ಕಡಿಮೆ ಸಂಬಳ ಬರ್ತಾ ಇರುವಂಥವರು ಕೂಡ ಅವರ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣೋದು ನಾವು ನೋಡ್ತಾ ಇರ್ತೀವಿ ಸ್ನೇಹಿತರೆ. ಆಶ್ಚರ್ಯ ಕೂಡ ಪಡ್ತೀವಿ. ಬರೋದು ತುಂಬ ಕಡಿಮೆ ಸಂಬಳ ಆದ್ರೂ ಇವರು ತಿಂಗಳಲ್ಲಿ ಒಂದೊಂದು ತಗೊಳ್ತಾ ಇರ್ತಾರೆ. ಇವರ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಫಾಸ್ಟಾಗಿ ಆಗ್ತಾ ಇದೆ, ಯಾವ ರೀತಿ ಇರಬಹುದು ಅಂತಂದ್ಬಿಟ್ಟು ನಮಗೆ ಆಶ್ಚರ್ಯ ಕೂಡ ಆಗ್ತಾ ಇರುತ್ತೆ. ನಮ್ಗೆ ಸ್ವಲ್ಪ ಸ್ಯಾಲ್ರಿ ಕೂಡ ಜಾಸ್ತಿನೇ ಇರುತ್ತೆ, ಆದರೂ ನಮ್ಮ ಜೀವನದಲ್ಲಿ ಯಾಕೋ ಈ ರೀತಿಯೇ ಇದ್ದೀವಿ, ಇನ್ನೂ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ನೆಮ್ಮದಿ ಅನ್ನೋದು ಇಲ್ಲ ಮನಸ್ಸಿಗೆ, ಯಾವಾಗಲೂ ಮನೆಯಲ್ಲಿ ಕಿರಿಕಿರಿ.
ಏನು ದುಡಿಯೋದಕ್ಕೆ ಹೋದರೆ ಸರಿಯಾಗಿ ಸಂಬಳ ಬರಲ್ಲ, ಮನೆಗೆ ಬಂದರೆ ಯಾಕೆ ಮನೆಗೆ ಬಂದ್ವಿ ಅಪ್ಪ, ಈ ಮನೆ ನಮಗೆ ಒಂಥರ ಏನೋ ಮನೆಯಿಂದ ಓಡಿಸಿದ್ರೆ ಓಡಿಸ್ದಂಗೆ ಆಗುತ್ತೆ, ಈ ಮನೆಯಲ್ಲಿ ಸ್ವಲ್ಪ ಕಾಲ ಕಳೆಯೋಣ ಅಂದರೆ ನಮ್ಗೆ ಇಷ್ಟನೇ ಆಗ್ತಾಯಿಲ್ಲ ಅಂತ ಎಷ್ಟೋ ಜನಕ್ಕೆ ಅನಿಸುತ್ತೆ ಸ್ನೇಹಿತರೆ. ಮನೆಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ, ಆಚೆನೇ ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ನೋಡಿ. ಅದೆಲ್ಲ ನಿಜವಾಗ್ಲೂ ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸೋದಕ್ಕೆ ಈ ರೀತಿಯ ಪರಿಹಾರಗಳು ಮಾತ್ರ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ನೀವು ಏನು ಮಾಡ್ಕೊಳ್ಳದೆ ಇದ್ದರೂ ಕೂಡ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ, ಎಲ್ಲನೂ ಚೆನ್ನಾಗಿರುತ್ತೆ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ಅಕ್ಕ ನಮ್ಮ ಮಕ್ಕಳು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ ಅಂತಂದ್ಬಿಟ್ಟು. ಹೌದು, ಈಗಿನ ಕಾಲದಲ್ಲಿ ನಿಜವಾಗ್ಲೂ ಮಕ್ಕಳನ್ನು ನಾವು ಎಷ್ಟು ಹುಷಾರಾಗಿ ನೋಡಿಕೊಂಡ್ರೂ ಕೂಡ ಗೊತ್ತೇ ಆಗೋದಿಲ್ಲ. ತುಂಬ ಅವ್ರನ್ನ ನಾವು ರಿಸ್ಟ್ರಿಕ್ಷನ್ ಕೂಡ ಮಾಡಬಾರ್ದು, ಹಾಗಂತಂದ್ಬಿಟ್ಟು ತುಂಬ ಲೂಸ್ ಕೂಡ ಬಿಡಬಾರ್ದು. ಮಕ್ಕಳನ್ನು ನಾವು ಯಾವ ರೀತಿ ಬೆಳೆಸ್ತೀವಿ ಅನ್ನೋದೇ ನಮಗೇನೆ, ಅಂದರೆ ಪೇರೆಂಟ್ಸ್ಗೇ ಒಂದು ದೊಡ್ಡ ಪರೀಕ್ಷೆ ಆಗಿಬಿಟ್ಟಿರುತ್ತೆ. ನೀವು ಏನೇ ಗಳಿಸಬಹುದು ಸ್ನೇಹಿತರೆ, ಆದರೆ ಮಕ್ಕಳನ್ನು ಮಾತ್ರ ಈ ಸೊಸೈಟಿಗೆ ಉತ್ತಮ ಪ್ರಜೆಗಳನ್ನಾಗಿ ಮಾಡೋದು ಕೂಡ ಒಂದು ದೊಡ್ಡ ಸವಾಲಾಗಿರುತ್ತೆ. ಒಂದು ಸಾರಿ ಅವರು ಏನಾದರೂ ಟ್ರ್ಯಾಕ್ ತಪ್ಪಿದ್ರೆ ಅವರು ನಮ್ಮ ಕೈಗೆ ಸಿಗೋದಿಲ್ಲ. ಎಷ್ಟೋ ಜನ ಸರಿಯಾಗಿ ವಿದ್ಯಾಭ್ಯಾಸ ಇಲ್ಲ ನಮ್ಮ ಮಕ್ಕಳಿಗೆ, ನಮ್ಮ ಮಾತನ್ನು ಕೇಳಲ್ಲ, ನಾವು ಏನೇ ಮಾತಾಡಿದ್ರೂ ನಮ್ಮನ್ನು ಎದುರು ನಿಂತ್ಕೊಂಡು ಕ್ವಶನ್ ಮಾಡ್ತಾರೆ, ಕೇಳ್ತಾರೆ. ನೀವು ನೋಡ್ತಾ ಇರಬಹುದು ಸ್ನೇಹಿತರೆ, ತಂದೆ ತಾಯಿಯನ್ನು ಬೈಯೋದು, ಮಾತಾಡೋದು, ಅವರ ಮಾತಿಗೆ ಸ್ವಲ್ಪನೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಅಥವಾ ಗಂಡ ಕೂಡ ಹೆಂಡ್ತಿಯನ್ನು ತುಂಬ ಕೀಳಾಗಿ ನೋಡೋದು, ನೀನು ಏನು ತಗೊಂಡು ಬಂದಿದ್ದೀಯ ತವ್ರ ಮನೆಯಿಂದ, ಹೋಗು ನೀನು ದುಡಿ ಅಂತಂದ್ಬಿಟ್ಟು ಹೇಳೋದು. ಈ ರೀತಿ ಇದೇ ಥರ ಗಂಡ ಹೆಂಡ್ತಿ ಕೂಡ ಒಬ್ರಿಗೊಬ್ರಿಗೂ ಈ ಸಮಸ್ಯೆಗಳನ್ನು ತಂದಿಟ್ಕೊಂಡಿರ್ತಾರೆ. ಇದನ್ನೆಲ್ಲನೂ ನೀವು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಈ ರೀತಿಯ ಸಮ್ ಸ ಒಂದು ದಿನಗಳು ತುಂಬ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ನಮಗೆ ಗುರುವಾರ ಕುಬೇರ ಗುರುವಾರ ಬೇರೆ. ಏನೇ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆ ಇರಬಹುದು. ಮುಖ್ಯವಾಗಿ ನಮಗೆ ಹಣ ಏನಾದರೂ ಇದ್ದರೆ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂತ ನಾವು ಅಂದ್ಕೊಳ್ತೀವಿ, ಅದು ನಿಜ ಕೂಡ. ಆದರೆ ಹಣನೇ ಸಮಸ್ಯೆ ಆಗಿಬಿಟ್ರೆ ಒಂದೊಂದು ಸಾರಿ ಅಂತಂದ್ಬಿಟ್ಟು ಅದನ್ನು ಕೂಡ ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀವು ಈ ಗುರುವಾರ ಸಂಜೆ ಅಥವಾ ರಾತ್ರಿ ನೀವು ಮಲಗೋದ್ರ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀರು ತುಂಬಿಸಿ, ನೀರು ತುಂಬಿಸ್ಬಿಟ್ಟು ನಿಮ್ಮ ಮನೆಯಲ್ಲೇ ಇರುವ ಅರಿಶಿಣವನ್ನು ತಗೊಳ್ಳಿ. ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಅದ್ರ ಅದಕ್ಕೆ ಒಂದು ಸ್ಪೂನ್ ಅಷ್ಟಾದರೂ ಹಾಕಿ ಅಥವಾ ಅರ್ಧ ಸ್ಪೂನ್ ಆದರೂ ಹಾಕಿ. ಒಂದು ಸಾರಿ ನೀವು ಸ್ಪೂನಿಂದ ಎಷ್ಟು ತಗೊಳ್ತೀರೋ ಅಷ್ಟು ಹಾಕ್ಬಿಡಿ. ಮತ್ತು ಮಿಕ್ಸಿ ಅದರೊಳಗಡೆನೆ ನೀವು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಎಷ್ಟಾದರೂ ಪರವಾಗಿಲ್ಲ, ಅದ್ರೊಳಗಡೆ ಹಾಕಿಬಿಟ್ಟು ಮೂರೇ ಮೂರು ಕಾಳು ಮೆಣಸು ಅದ್ರ ಒಳಗಡೆ ಹಾಕಬೇಕು ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ ನೀವು.
ಇದನ್ನು ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಎಂಟ್ರೆನ್ಸ್ ಬಾಗಿಲು ಇರುತ್ತಲ್ವ, ಒಳಗಡೆನೆ, ಹೊರಗಡೆ ಅಂತೂ ಇಡೋದಕ್ಕೆ ಹೋಗಬೇಡಿ, ಮನೆಯ ಒಳಗಡೆನೆ ನೀವು ನಿಮ್ಮ ಎಂಟ್ರೆನ್ಸಲ್ಲಿ ಒಂದು ಮೂಲೆಯಲ್ಲಿ ಇಡಬೇಕಾಗುತ್ತೆ. ಮೂಲೆಯಲ್ಲಿ ಅಂದರೆ ನೆಗೆಟಿವಿಟಿಗಳು ಜಾಸ್ತಿ ಇರುತ್ತೆ, ಅದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿ ಮಂಗಳಕರವಾದ ಈ ಅರಿಶಿಣ, ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇದನ್ನೆಲ್ಲ ನೆಗೆಟಿವಿಟಿನೆಲ್ಲ ಅಬ್ಸರ್ವ್ ಮಾಡುವಂಥ ಶಕ್ತಿದಾಯಕವಾದ ವಸ್ತುಗಳು. ನೀವು ನೀರನ್ನು ಕೈಯಲ್ಲಿ ಇಟ್ಕೊಂಡು ಏನು ಕೇಳಿದ್ರೂ ಕೂಡ ಅದು ಒಳ್ಳೆಯದನ್ನಾಗಲಿ ಅಥವಾ ಕೆಟ್ಟದ್ದನ್ನಾಗಲಿ, ಅದಕ್ಕೆ ನೀರನ್ನು ಕುಡಿಯುವಾಗ ಅಥವಾ ನೀರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇನ್ನೇನು ನೀರು ಕುಡಿತೀವಿ ಅನ್ನುವಾಗ ಏನೋ ಒಂದು ಮಾತಾಡೋದಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಮಾತಾಡಿ. ಅದಕ್ಕೋಸ್ಕರ ಬರೀ ಕುಡಿಯೋದಲ್ಲ ಸ್ನೇಹಿತರೆ, ಇವತ್ತು ಹೇಳ್ತಾ ಇರುವಂಥ ಪರಿಹಾರ ಬೇರೆಯೇ ಇದೆ. ಈ ಲೋಟದಲ್ಲಿ ನೀವು ಹಾಕ್ತೀರಲ್ವ, ಇದನ್ನೆಲ್ಲ ಹಾಕಿ ಆ ಮೂಲೆಯಲ್ಲಿ ಇಡಿ. ನಿಮ್ಮ ಪಾಡಿಗೆ ನೀವು ಓವರ್ ನೈಟ್ ಮನೆಯಲ್ಲಿ ಇರಲಿ. ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಬೆಳಗ್ಗೆ ಎಷ್ಟೊತ್ತಿಗಾದರೂ ಎದ್ದೇಳಿ, ಎದ್ದೇಳ್ದ ಮೇಲೆ ಎತ್ಕೊಂಡೋಗಿ ಚರಂಡಿ ನೀರಿಗೆ ಚೆಲ್ಲಿಬಿಡಿ. ಚರಂಡಿ ನಮ್ಗೆ ಹತ್ರದಲ್ಲಿ ಇಲ್ಲಕ್ಕ ಅಂತಂದರೆ ನೀವೆಲ್ಲಾದರೂ ಈ ಗಿಡಗಳು, ಆ ಕಸ ಕಡ್ಡಿ ಆ ಥರ ಹಾಕಿರ್ತಾರಲ್ವ, ಆ ಜಾಗದಲ್ಲಿ ಆ ನೀರನ್ನು ಎಸೆದು ಬಿಡಿ. ಯಾಕಂದರೆ ಪೌರ್ಣಮಿಗೆ ಹಿಂದಿನ ದಿನ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಈ ದುಷ್ಟಶಕ್ತಿಯನ್ನೆಲ್ಲ ಎಳೆದು ಬಿಸಾಕುತ್ತೆ. ದೈವ ಬಲ ಅನ್ನೋದು ಮನೆಗೆ ಬರುತ್ತೆ, ದೈವಾನು ಆಶೀರ್ವಾದ ನಿಮಗೆ ಚೆನ್ನಾಗಿರುತ್ತೆ, ಇಷ್ಟೇ ಸುಲಭವಾಗಿ.